ಸ್ನೇಹಿತರೆ, ನಿಂಬಿಯ ಬನದ ಮ್ಯಾಗಳ ಚಂದ್ರಮ ಚಂಡಾಡಿದ ಈ ಹಾಡು ಒಂದು ಜನಪದ ಬೀಸೋಕಲ್ಲಿನ ಪದವಾಗಿದ್ದು, ಇಲ್ಲಿ ಬೀಸೋಕಲ್ಲು ಅಂತ ಅಂದರೆ ಹಳ್ಳಿಗಳಲ್ಲಿ ಹಿಟ್ಟು ಬೀಸೋಕೆ ಉಪಯೋಗಿಸುವಂಥ ಕಲ್ಲಾಗಿದೆ. ಇಲ್ಲಿ ಬೀಸೋ ಕಲ್ಲು ಎರಡು ವೃತ್ತಾಕಾರದ ಕಲ್ಲುಗಳಿರುತ್ತೆ. ಮೇಲಿನ ವೃತ್ತಕ್ಕೆ ಒಂದು ಮರದ ಗೂಟವಿರುತ್ತೆ. ಹಾಗೆ ಕೆಳಗಿನ ಕಲ್ಲಿನ ಮಧ್ಯೆ ಒಂದು ಕಬ್ಬಿಣದ ಚಿಕ್ಕದಂತಹ ಚಿಕ್ಕದಾದಂತಹ ಮೊಳೆ ಇರುತ್ತೆ. ಎರಡು ವೃತ್ತಾಕಾರದ ಕಲ್ಲು ಒಂದಕ್ಕೊಂದು ಸಮನಾಗಿರುತ್ತೆ, ಒಂದರ ಮೇಲೊಂದು ಸಮನಾಗಿರುತ್ತೆ. ಬೀಸುವಾಗ ಕೈಯಿಂದ ಒಂದು ಮುಷ್ಟಿ ಧಾನ್ಯ ಕಲ್ಲಿನ ಬಾಯಲ್ಲಿ ಹಾಕಬೇಕು. ಹಾಗೆ ನಿಧಾನವಾಗಿ ಕಲ್ಲನ್ನು ತಿರುಗಿಸ್ತಾರೆ. ಇದರಿಂದ ಕಾಳು ಚೆನ್ನಾಗಿ ಪುಡಿಯಾಗಿದೆ ಅಂತ ಖಾತ್ರಿ ಆದಮೇಲೆ ಸ್ವಲ್ಪ ಜೋರಾಗಿ ಬೀಸಬಹುದು. ಹಾಗೆ ಈ ಬೀಸೋ ಕಲ್ಲಿಂದ ಬೀಸಿದಂಥ ಹಿಟ್ಟು ಬಹಳ ಬಹಳ ಗುಣಮಟ್ಟದಾಗಿರುತ್ತೆ, ಅಂದರೆ ಉತ್ಕೃಷ್ಟವಾಗಿರುತ್ತೆ. ಅದೇ ರೀತಿ ಇದರಿಂದ ಹೆಣ್ಣು ಮಕ್ಕಳಿಗೆ ಒಳ್ಳೆಯ ವ್ಯಾಯಾಮ ಕೂಡ ಆಗುತ್ತೆ. ಹಾಗೆ ಹೆಣ್ಣು ಮಕ್ಕಳ ಸೌಂದರ್ಯ ಕೂಡ ವೃದ್ಧಿಯಾಗುತ್ತೆ. ಇವಾಗಿನ ಕಾಲದ ಕಾಲದಲ್ಲಿ ಎಷ್ಟೋ ಸಿಟಿಲೇ ಬೆಳೆದಂತಹ ಮಕ್ಕಳಿಗೆ ಬೀಸೋಕಲ್ಲು ಅಂತಂದ್ರೇ ಗೊತ್ತಿರಲ್ಲ. ಈ ಥರ ಚಿತ್ರಗಳನ್ನು ಹಾಗೆ ಈ ಥರ ಮಾಹಿತಿಗಳನ್ನು ಕೇಳಿದರೆ ಯಾರಿಗೆಲ್ಲ ಬೀಸೋಕಲ್ಲಿನ ಬಗ್ಗೆ ಗೊತ್ತಿಲ್ಲ ಅಂಥವ್ರಿಗೆಲ್ಲ ಇದು ಅರ್ಥ ಆಗುತ್ತೆ ಅಂತ ನಾನು ಭಾವಿಸ್ತೀನಿ. ಯಾರೆಲ್ಲ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಫ್ರೆಂಡ್ಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you. ನಿಂಬಿಯ ಬನದ ಮ್ಯಾಗಳ ಚಂದ್ರಮ ಚಂಡಾಡಿದ, ನಿಂಬಿಯ ನಿಂಬಿಯ ಬನದ ಮ್ಯಾಗಳ ಚಂದ್ರಮ ಚಂಡಾಡಿದ, ನಿಂಬಿಯ ಎದ್ದೋನೇ ನಿಮಗ್ಯಾನ, ಏಳುತ್ತಲೇ ಶಿವಜ್ಞಾನ, ಸಿದ್ಧಾರ ಜ್ಞಾನ ಶಿವನ್ ಜ್ಞಾನ ನಿಂಬಿಯ ಸಿದ್ಧಾರನೇ ಜ್ಞಾನ ಶಿವಜ್ಞಾನ ಮಾ ಶಿವನೇ, ನಿದ್ರೆ ಗಣಾಗೆ ನಿಮ್ಮ ಜ್ಞಾನ ನಿಂಬಿಯ ನಿಂಬಿಯ ಬನದ ಮ್ಯಾಗಳ ಚಂದ್ರಮ ಚಂಡಾಡಿದ, ನಿಂಬಿಯ ಆರೇಲೆ ಮಾವಿನ ಬೇರಾಗೆ ಇರುವೋ.
ವಾಲ್ಗಾದ ಸದ್ದಿಗೆ ಹೋದ ಗೋಳೆ ನಿಂಬಿಯ. ವಾಲ್ಗಾದ ಸದ್ದಿಗೆ ಒದಗೋಳೆ ಸರಸ್ವತಿಯೇ, ನಮ್ ನಾಲಿಗೆ ತೊಡರ ಬಿಡಿಸವ್ವ ನಿಂಬಿಯ. ನಿಂಬಿಯ ಬನದ ಮ್ಯಾಗಳ ಚಂದ್ರಮ ಚಂಡಾಡಿದ ನಿಂಬಿಯ. ಎಂಟೆಲೆ ಮಾವಿನ ದಂಟಾಗೆ ಇರುವೋಳೆ, ಗಂಟೆ ಸದ್ದಿಗೆ ಹೋದ ಗೋಳೆ ನಿಂಬಿಯ. ಗಂಟೆಯ ಸದ್ದಿಗೆ ಒದಗೋಳೆ ಸರಸ್ವತಿಯೇ, ನಮ್ ಗಂಟಾಲ ತೊಡರ ಬೀಡೆ ಸಮ್ಮ ನಿಂಬಿಯ. ನಿಂಬಿಯ ಬನದ ಮ್ಯಾಗಳ ಚಂದ್ರಮ ಚಂಡಾಡಿದ ನಿಂಬಿಯ. ನಿಂಬಿಯ ಬನದ ಮ್ಯಾಗಳ ಚಂದ್ರಮ ಚಂಡಾಡಿದ ನಿಂಬಿಯ. ನಿಂಬಿಯ ಬನದ ಮ್ಯಾಗಳ ಚಂದ್ರಮ ಚಂಡಾಡಿದ ನಿಂಬಿಯ. ಗಂಟೆಯ ಸದ್ದಿಗೆ ಒದಗೋಳೆ ಸರಸ್ವತಿಯ, ನಮ್ ಗಂಟಾಲ ತೊಡರ ಬೀಡೆ ಸಮ್ಮ ನಿಂಬಿಯ. ನಿಂಬಿಯ ಬನದ ಮ್ಯಾಗಳ ಚಂದ್ರಮ ಚಂಡಾಡಿದ ನಿಂಬಿಯ. ನಿಂಬಿಯ ಬನದ ಮ್ಯಾಗಳ ಚಂದ್ರಮ ಚಂಡಾಡಿದ ನಿಂಬಿಯ. ರಾಗಿ ಬೀಸೋ ಕಲ್ಲೆ ರಾಜನ ಒಡಿಗಲ್ಲೆ, ರಾಯ ಅಣ್ಣಯ್ಯನ ಅರಮನೆ ನಿಂಬಿಯ. ರಾಯ ಅಣ್ಣಯ್ಯನ ಅರಮನೆ ರಾಗಿಗಲ್ಲೇ ನಿರಾಜ ಬೀದಿಗೆ ದಾಣಿ ದೊರೆ ನಿಂಬಿಯ. ನಿಂಬಿಯ ಬನದ ಮ್ಯಾಗಳ ಚಂದ್ರಮ ಚಂಡಾಡಿದ ನಿಂಬಿಯ. ಕಲ್ಲವ್ವ ಮಾತಾಯಿ ಮಲ್ಲವ್ವ ರಾಗಿಯ ಜಲ ಜಲಾನೆ ಉದುರವ್ವ ನಿಂಬಿಯ. ಕಲ್ಲವ್ವ ಮಾತಾಯಿ ಮಲ್ಲವ್ವ ರಾಗಿಯ ಜಲ ಜಲಾನೆ ಉದುರವ್ವ ನಿಂಬಿಯ. ಜಲ್ಲಾನೆ ಗಲ್ಲಾನೆ ಉದುರವ್ವ ನಾನಿನಗೆ ಬೆಲ್ಲದಾರತಿಯ ಬೆಳಗೇನು ನಿಂಬಿಯ. ಜಲ್ಲಾನೆ ಗಲ್ಲನೆ ಉದುರವ್ವ ನಾನಿನಗೆ ಬೆಲ್ಲದಾರತಿಯ ಬೆಳಗೇನು ನಿಂಬಿಯ. ನಿಂಬಿಯ ಬನದ ಮ್ಯಾಗಳ ಚಂದ್ರಮ ಚಂಡಾಡಿದ ನಿಂಬಿಯ. ನಿಂಬಿಯ ಬನದ ಮ್ಯಾಗಳ ಚಂದ್ರಮ ಚಂಡಾಡಿದ ನಿಂಬಿಯ. ಕಲ್ಲವ್ವ ಮಾತಾಯಿ ಮೆಲ್ಲವ್ವ ರಾಗಿಯ ಜಲ ಜಲಾನೆ ಉದೋರವ್ವ ನಿಂಬಿಯ. ನಿಂಬಿಯ ಬನದ ಮ್ಯಾಗಳ ಚಂದ್ರಮ ಚಂಡಾಡಿದ ನಿಂಬಿಯ. ಜಲ್ಲಾನೆ ಗಲ್ಲಾನೆ ಉದುರವ್ವ ನಾನಿನಗೆ ಬೆಲ್ಲದಾರತಿಯ ಬೆಳಗೇನು ನಿಂಬಿಯ. ನಿಂಬಿಯ ಬನದ ಮ್ಯಾಗಳ ಚಂದ್ರಮ ಚಂಡಾಡಿದ.